ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬಳ್ಳಾರಿ ಕೃಷಿ ಮಾರುಕಟ್ಟೆಯ ಈ ಮಂಗಳವಾರ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಹದಿನಾರು ಏಪ್ರಿಲ್ ಇಪ್ಪತ್ತಿಪ್ಪತ್ನಾಲ್ಕಿನ ಬಳ್ಳಾರಿ ಕೃಷಿ ಮಾರುಕಟ್ಟೆ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ಅಲಸಂದೆ ಕಾಳು ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರ ಒಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಏಳುನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ಅರವತ್ತೈದು. ಸಜ್ಜೆ ಹೈಬ್ರಿಡು ಕಡಿಮೆ ಬೆಲೆ ಎರಡು ಸಾವಿರದ ಇನ್ನೂರ ಅರವತ್ತಾರು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಮೂವತ್ತೆಂಟು. ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಎಂಟುನೂರ ಒಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಐದುನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ಅರವತ್ತೆರಡು. ಉದ್ದಿನಕಾಳು ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ ಎಂಟು ಸಾವಿರ ಎಂಟುನೂರ ಎಪ್ಪತ್ತೈದು ರೂಪಾಯಿ ರೇಟ್ ಎಂಬುದು ಉದ್ದಿನಕಾಳು ಬೆಲೆ ಹೋಗಿದೆ. ಹೆಸರುಕಾಳು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರು ರೂಪಾಯಿ. ಜೋಳ ಸ್ಥಳೀಯ ಜೋಳ ಕಡಿಮೆ ಬೆಲೆ ಹದಿನೆಂಟುನೂರ ಒಂದು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರ ಅರವತ್ತು. ಮೆಕ್ಕೆಜೋಳ ಸ್ಥಳೀಯ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ಇನ್ನೂರ ಎಂಬತ್ತಾರು, ಮಧ್ಯಸ್ಥ ಬೆಲೆ ಬಂದು ಎರಡು ಸಾವಿರ ಇನ್ನೂರ ಐದು. ನವಣೆ ಹೈಬ್ರಿಡ್ ವೆರೈಟಿ ಕಡಿಮೆ ಬೆಲೆ ನಾಲ್ಕು ಸಾವಿರ ಆರುನೂರ ಮೂವತ್ತೆರಡು, ಹೆಚ್ಚಿನ ಬೆಲೆ ಐದು ಸಾವಿರ ಮುನ್ನೂರ ಎಂಬತ್ತೆರಡು, ಮಧ್ಯಸ್ಥ ಬೆಲೆ ಐದು ಸಾವಿರ ಅರವತ್ತೆಂಟು. ಸೂರ್ಯಕಾಂತಿ ಕಡಿಮೆ ಬೆಲೆ ಮೂರು ಸಾವಿರ ಎಂಟುನೂರ ಹತ್ತು, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ಇನ್ನೂರ ನಲವತ್ತು, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಇಪ್ಪತ್ತೈದು. ಇನ್ನು ತೊಗರಿ ಕೆ ಇಲ್ಲಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಐದು ಸಾವಿರ ಆರುನೂರ ಒಂಬತ್ತು, ಹೆಚ್ಚಿನ ಬೆಲೆ ಬಂದು ಹತ್ತು ಸಾವಿರ ಐದುನೂರ ಇಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಏಳು ಸಾವಿರ ನಾನ್ನೂರ ಹತ್ತೊಂಬತ್ತು. ಇಲ್ಲಿ ನಾವು ಓವರಾಲ್ ಆಗಿ ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಬೆಲೆಗಳನ್ನು ನೋಡಿದರೆ ಅತ್ಯಧಿಕವಾಗಿ ಹತ್ತು ಸಾವಿರ ಐದುನೂರ ಇಪ್ಪತ್ತೊಂದು ರೂಪಾಯಿ ತೊಗರಿ ಬೆಲೆ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇನ್ನು ಉದ್ದಿನಕಾಳು ಬಂದು ಎಂಟು ಸಾವಿರ ಒಂಬೈನೂರ ಎಪ್ಪತ್ತೈದು ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ಬಳ್ಳಾರಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ದಿನಾಂಕ ಹದಿನಾರು ಏಪ್ರಿಲ್ ಇಪ್ಪತ್ತಿಪ್ಪತ್ನಾಲ್ಕಿನ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.